ಈ ವಿಡಿಯೋದಲ್ಲಿ ನಾನು 6ನೇ ತರಗತಿ ಗಣಿತ ಅಧ್ಯಾಯ 1 ಗಣಿತದಲ್ಲಿ ವಿನ್ಯಾಸಗಳು ಈ ಅಧ್ಯಾಯವನ್ನ ಚರ್ಚಿಸಲಿದ್ದೇನೆ ಮತ್ತು ಇದಕ್ಕೆ ಸಂಬಂಧಪಟ್ಟ ಅಭ್ಯಾಸವನ್ನ ಬಿಡಿಸಲಿದ್ದೇನೆ. ಇದು ಒಂದು 6ರಿಂದ 8 ವಿಡಿಯೋಗಳನ್ನು ಹೊಂದಿರುತ್ತೆ. ಅಂದ್ರೆ ಈ ಅಧ್ಯಾಯ ಬಿಡದಂಗ ನೋಡಿ ಪೂರ್ಣ ಅರ್ಥ ಆಗುತ್ತೆ. ನೆನಪಿಡಬೇಕಾದ ಮುಖ್ಯ ಅಂಶವೆಂದರೆ ಗಣಿತವು, ಗಣಿತ ಅಂದ್ರೆ ಏನು ಅಂತ ಹೇಳಕುಂತಾರೆ. ಗಣಿತವು ಕೇವಲ ಯಾವ ವಿನ್ಯಾಸಗಳು ಅಸ್ತಿತ್ವದಲ್ಲಿವೆ ಎಂಬುದನ್ನು ಮಾತ್ರವಲ್ಲ, ಅವು ಏಕೆ ಅಸ್ತಿತ್ವದಲ್ಲಿವೆ ಎಂಬುದಕ್ಕೂ ವಿವರಣೆಗಳನ್ನ ಕಂಡುಹಿಡಿಯುವ ಗುರಿಯನ್ನ ಹೊಂದಿದೆ. ನೋಡ್ರಿ, ಗಣಿತ ಎಂತೆಂತ ಗುರಿಯನ್ನ ಹೊಂದಿದೆ ಅನ್ನೋದ್ರ ಬಗ್ಗೆ ಹೇಳಾಕುಂತಾರ. ಗಣಿತ ಅಂದ್ರೆ ಏನು, ಗಣಿತ ಎಲ್ಲೆಲ್ಲೇ ಉಪಯೋಗ ಆಗುತ್ತಾ ಅನ್ನೋದ್ರ ಬಗ್ಗೆ. ಇಂತಹ ವಿವರಣೆಗಳನ್ನು ಹಲವು ವೇಳೆ ಅವುಗಳನ್ನು ಕಂಡುಹಿಡಿಯಲಾದ ಸಂದರ್ಭದ ಹೊರತಾಗಿ ಅನ್ವಯಗಳಲ್ಲಿ ಬಳಸಬಹುದು. ಇದು ಮನುಕುಲದ ಮುನ್ನಡೆಗೆ ಸಹಾಯ ಮಾಡುತ್ತದೆ. ಇದ್ರ ಮೇಲೆ ಕ್ವಶನ್ ಐತಿ, ಈಗ ಆ ಕ್ವಶನ್ ಅನ್ನು ಡಿಸ್ಕಸ್ ಮಾಡೋಣ. ಉದಾಹರಣೆಗೆ ನಕ್ಷತ್ರಗಳು, ಗ್ರಹಗಳು ಮತ್ತು ಅವುಗಳ ಉಪಗ್ರಹಗಳ ಚಲನೆಯ ವಿನ್ಯಾಸಗಳ ಗ್ರಹಿಕೆಯು ಮಾನವ ಕುಲವನ್ನ ಗುರುತ್ವಾಕರ್ಷಣೆ ಸಿದ್ಧಾಂತವನ್ನ ಅಭಿವೃದ್ಧಿಪಡಿಸುವತ್ತ ಮುನ್ನಡೆಸಿತು. ಹೌದು, ಇದರಿಂದ ನಮ್ಮದೇ ಉಪಗ್ರಹಗಳನ್ನ ಉಡಾಯಿಸಲು ಮತ್ತು ಚಂದ್ರ ಹಾಗೂ ಮಂಗಳಕ್ಕೆ ರಾಕೆಟ್ಗಳನ್ನ ಕಳುಹಿಸಲು ಅವಕಾಶ ಒದಗಿಸಿತು. ಇದೇ ರೀತಿ ಇಂತಹ ಸಾವಿರಾರು ಉದಾಹರಣೆಗಳಲ್ಲಿ ಜಿನೋಮ್ ಅಂದ್ರೆ ವರ್ಣತಂತು, DNA, RNA ಇವೆಲ್ಲ ಜಿನೋಮ್ಗಳಲ್ಲಿ ವಿನ್ಯಾಸಗಳ ತಿಳುವಳಿಕೆಯು ರೋಗಗಳನ್ನ ಪತ್ತೆ ಹಚ್ಚಲು ಮತ್ತು ಗುಣಪಡಿಸಲು ನೆರವಾಗಿದೆ. ನೋಡ್ರಿ, ಗಣಿತ ವೈದ್ಯಕೀಯ ಕ್ಷೇತ್ರದಲ್ಲಿ ಸಹ ಉಪಯೋಗ ಆಗಿದೆ ಅಂತ ಹೇಳ್ತಾರ. ಇದ್ರ ಮೇಲೆ ಪ್ರಶ್ನೆ ಯಾವ ತರ ಕೇಳಾರ ನೋಡ್ರಿ. ಕ್ವಶನ್ ನಂಬರ್ 1, ನಮ್ಮ ದೈನಂದಿನ ಜೀವನದಲ್ಲಿ ಗಣಿತವು ನಮಗೆ ಸಹಾಯ ಮಾಡುವ ಇತರೆ ಉದಾಹರಣೆಗಳನ್ನ ನೀವು ಯೋಚಿಸಬಲ್ಲಿರಾ? ಈಗ ಒಂದಿಷ್ಟು ಉದಾಹರಣೆ ನೋಡಿದ್ವಿ, ಇತರೆ ಉದಾಹರಣೆಗಳನ್ನ ಕೊಡ್ರಿ ಅಂತ ಕೇಳಾಕುಂತಾರ. ಉದಾಹರಣೆ ಏನೇನಂದ್ರ, ನೋಡ್ರಿ, ಹಣದ ನಿರ್ವಹಣೆಗೆ ಗಣಿತ ಬೇಕು. ಯಾವ ರೀತಿ? ಖರ್ಚುಗಳ ಬಗ್ಗೆ ಬಜೆಟ್ ರೂಪಿಸುವುದು, ರಿಯಾಯಿತಿ, ತೆರಿಗೆ, ಟಿಪ್ಗಳನ್ನ ಲೆಕ್ಕ ಹಾಕುವುದು, ಉಳಿತಾಯ ಮತ್ತು ಹೂಡಿಕೆ ಮಾಡಲು. ಹಣದ ನಿರ್ವಹಣೆಯೊಳಗ ಮತ್ತಿಷ್ಟು ಉಪಯೋಗ ಐತಿ. ಇನ್ನು ಎರಡನೇದು ನೋಡೋದಾದ್ರ ಅಡಿಗೆ ಮತ್ತು ಬಾಕಿಂಗ್, ಪದಾರ್ಥಗಳನ್ನ ತೂಕ ಅಥವಾ ಪ್ರಮಾಣದ ಪ್ರಕಾರ ಲೆಕ್ಕ ಹಾಕುವುದು. ನೋಡ್ರಿ, ಪದಾರ್ಥ ತೂಕ ಹಾಕಕ್ ಗಣಿತ ಬೇಕು. ಅಡುಗೆ ಅಳತೆಗಳನ್ನ ಹಂಚುವುದು ಅಥವಾ ಎರಡು ಪಟ್ಟು ಮಾಡುವುದು. ಅಡುಗೆ ಅಳತೆಗಳನ್ನ ಅಂದ್ರ ಇಷ್ಟು ಇಷ್ಟು ಪದಾರ್ಥ ಬೇಕು ಅಂತ ಕೇಳ್ತಾರಲ್ಲ. ಈಗ ಮನೆಯಲ್ಲಿ ಯಾರಾದ್ರೂ ಬೀಗರು ಬಂದ್ರ ಇನ್ನೂ ಜಾಸ್ತಿ ಮಾಡ್ಬೇಕಲ್ಲ ಅಡಿಗೆ, ಇಷ್ಟು ಪಟ್ಟು ಜಾಸ್ತಿ ಮಾಡ್ಬೇಕು ಅಂತ ಗೊತ್ತಾಗಾಕ ಗಣಿತ ಬೇಕು. ಇನ್ನು ಮತ್ ನೋಡೋದಾದ್ರ ಸಮಯದ ನಿರ್ವಹಣೆಗೆ ಬೇಕು. ಮೂರನೇದ್ದು ಸಮಯದ ನಿರ್ವಹಣೆ. ಈಗ ಎಷ್ಟ್ ಗಂಟೆಗೆ ನೀವು ಸ್ಕೂಲಿಗೆ ಬರ್ಬೇಕು ಅಥವಾ ಎಷ್ಟ್ ಗಂಟೆಗೆ ನಿಮ್ ಎಕ್ಸಾಮ್ ಐತಿ ಅಂತ ನೋಡಾಕ ಗಣಿತ ಬೇಕು. ಗಡಿಯಾರ ಮತ್ತು ಕ್ಯಾಲೆಂಡರ್ ಓದು, ಕೆಲಸಕ್ಕೆ ಬೇಕಾಗುವ ಸಮಯವನ್ನ ಅಂದಾಜು ಮಾಡುವುದು, ದಿನಚರಿಯನ್ನ ಯೋಜಿಸುವುದು. ನೋಡ್ರಿ, ದಿನಚರಿ ಯಾವ್ಯಾವ ಕೆಲಸ ಯಾವ್ಯಾವ ಸಮಯದಲ್ಲಿ ಮಾಡಬೇಕು ಅನ್ನೋದಕ್ಕೂ ಗಣಿತ ಬೇಕು. ಇನ್ನೂ ನೋಡೋದಾದ್ರ ಖರೀದಿ, ನೀವೇನಾದ್ರೂ ಖರೀದಿ ಮಾಡ್ತಿರಲ್ಲ, ಎಷ್ಟು ದುಡ್ಡಿಗೆ ಎಷ್ಟು ಅಂತ ತಿಳ್ಕೊಳಕ ಬೇಕು. ಬೆಲೆಗಳನ್ನ ಹೋಲಿಸಿ ಉತ್ತಮ ಡೀಲ್ ಆಯ್ಕೆ ಮಾಡುವುದು, ಯೂನಿಟ್ ಬೆಲೆ ಪ್ರತಿ ಕೆಜಿಗೆ ವೆಚ್ಚ ಅರ್ಥ ಮಾಡಿಕೊಳ್ಳುವುದು, ಒಟ್ಟು ಖರ್ಚು ಲೆಕ್ಕ ಹಾಕುವುದು, ಇವೆಲ್ಲ ಕ್ಷೇತ್ರಗಳಲ್ಲಿ ಇನ್ನೂ ಹಲವಾರು ಕ್ಷೇತ್ರ ಐತಿ. ನಾ ಒಂದ್ 4-5 ಕೊಟ್ಟೀನಿ. ಇನ್ನ ಎರಡನೇ ಪ್ರಶ್ನೆ, ಮನುಕುಲದ ಮುನ್ನಡೆಗೆ ಗಣಿತವು ಹೇಗೆ ಸಹಾಯ ಮಾಡಿದೆ? ನೀವು ಇಂತಹ ಉದಾಹರಣೆಯ ಬಗ್ಗೆ ಯೋಚಿಸಬಹುದು. ಅಂದ್ರ ಅವ್ರು ಕೊಟ್ಟಿದ್ರಲ್ಲ, ಈಗ ನೋಡಿದ್ವಿ ನಾವು, ವೈಜ್ಞಾನಿಕ ಪ್ರಯೋಗಗಳನ್ನ ಕೈಗೊಳ್ಳುವುದು, ನಮ್ಮ ಆರ್ಥಿಕತೆ ಮತ್ತು ಪ್ರಜಾಪ್ರಭುತ್ವವನ್ನ ನಡೆಸುವುದು, ಸೇತುವೆಗಳು, ಮನೆಗಳು ಅಥವಾ ಇತರ ಸಂಕೀರ್ಣ ವಿನ್ಯಾಸಗಳನ್ನ ನಿರ್ಮಿಸುವುದು, ಟಿವಿಗಳು, ಮೊಬೈಲ್ಗಳು, ಕಂಪ್ಯೂಟರ್ಗಳು, ಬೈಸಿಕಲ್ಗಳು, ರೈಲುಗಳು, ಕಾರುಗಳು, ವಿಮಾನಗಳು, ಕ್ಯಾಲೆಂಡರ್ಗಳು, ಗಡಿಯಾರಗಳು ಇತ್ಯಾದಿಗಳ ತಯಾರಿಕೆಗೆ. ಅವ್ರಿಗೆ ಒಂದಿಷ್ಟು ಕೊಟ್ಬಿಟ್ರೆ ಇದಕ್ಕೆ ಉತ್ತರ ಆಲ್ರೆಡಿ ಐತಿ. ಆದ್ರೂ ಇನ್ನೊಂದಿಷ್ಟು ನೋಡೋದಾದ್ರ ನೋಡಿ, ಎಲ್ಲಂದ್ರ ವಿಜ್ಞಾನ ಕ್ಷೇತ್ರದಲ್ಲಿ ಪ್ರಗತಿ ಯಾವ ರೀತಿ? ಗಣಿತವು ವಿಜ್ಞಾನ ಭಾಷೆ, ಭೌತಶಾಸ್ತ್ರದಿಂದ ಜೀವಶಾಸ್ತ್ರದವರೆಗೆ ಎಲ್ಲ ಕ್ಷೇತ್ರಗಳಲ್ಲಿ ಸಹಾಯ. ಗುರುತ್ವಾಕರ್ಷಣ, ಗ್ರಹಗಳ ಚಲನೆ, ವಿದ್ಯುತ್, ಕ್ವಾಂಟಮ್ ತತ್ವಗಳು ಗಣಿತದಿಂದ ಕಂಡುಹಿಡಿದವು. ಈ ರೀತಿ ಆದ್ರ ಮತ್ತೆ ಎರಡನೇದು ತಂತ್ರಜ್ಞಾನದಲ್ಲಿ ಅಭಿವೃದ್ಧಿ. ಕಂಪ್ಯೂಟರ್, ಸ್ಮಾರ್ಟ್ ಫೋನ್, ಇಂಟರ್ನೆಟ್, ಕೃತಕ ಬುದ್ಧಿಮತ್ತೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತಾರೆ ಇದಕ್ಕ. ಇವೆಲ್ಲ ಗಣಿತದ ಆಧಾರದ ಮೇಲೆ ಇವೆ. Next programming, ಎನ್ಕ್ರಿಪ್ಷನ್, ಡೇಟಾ ವಿಶ್ಲೇಷಣೆ. ಇನ್ನು ನೋಡೋದಾದ್ರೆ ಅಭಿವೃದ್ಧಿ ಮತ್ತು ಇಂಜಿನಿಯರಿಂಗ್, ಕಟ್ಟಡಗಳು, ಸೇತುವೆಗಳು, ರಸ್ತೆ, ಯಂತ್ರಗಳು, ಸಿವಿಲ್, ಮೆಕ್ಯಾನಿಕಲ್, ಎಲೆಕ್ಟ್ರಿಕಲ್, ಈ ರೀತಿಯಾಗಿ ಗಣಿತವು ಉಪಯೋಗವಾಗಿದೆ ಅಂತ ಹೇಳ್ಬಹುದು. ಇದಿಷ್ಟು ಈ ವಿಡಿಯೋದಲ್ಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಮತ್ತ ನಿಮ್ಮ ಸ್ನೇಹಿತರಿಗೆ ಯೂಸ್ ಆಗಂಗಿದ್ರ ಈ ವಿಡಿಯೋವನ್ನ ಶೇರ್ ಮಾಡಿ. ಧನ್ಯವಾದಗಳು.